ಬೆಂಗಳೂರು ನಗರ ಜಿಲ್ಲಾ ಸಹಕಾರ ಒಕ್ಕೂಟ ನಿಯಮಿತ ಬೆಂಗಳೂರು ದಿನಾಂಕ 18-12-2024ರಂದು ನಡೆದ ಪದಾಧಿಕಾರಿಗಳ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಶ್ರೀ ಜೆ ಮಂಜುನಾಥ್, ಉಪಾಧ್ಯಕ್ಷರಾಗಿ ಶ್ರೀ ಕೆ ಸಿ ಕೃಷ್ಣಪ್ಪ ಹಾಗೂ ಖಜಾಂಚಿಯಾಗಿ ಶ್ರೀ ಎಚ್ ಎನ್ ಗೌತಮ್ ರವರುಗಳು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ನಮ್ಮ ಸಿಟಿ ಯೂನಿಯನ್ ಬಂದು ಬಹಳ ಕಷ್ಟದಲ್ಲಿತ್ತು. ಫಸ್ಟ್ ಎಲ್ಲ ಬಾಡಿಗೆಗೆ ಅಲ್ಲಿ ಇಲ್ಲಿ ಒಂದು ಸಣ್ಣ ರೂಮಲ್ಲಿ ಇದ್ವಿ. ನಾವೆಲ್ಲ ಬಂದ್ಮೇಲೆ ಒಂಚೂರು ಇದು ಕುಮಾರಸ್ವಾಮಿ ಅವರು ಅಂತ ಸೈಟ್ ಮಾಡಿದ್ವು. ಬಂದ್ಮೇಲೆ ಇದೊಂದು ಬಿಲ್ಡಿಂಗು ಜಾಯಿಂಟ್ ವೆಂಚರ್ ಇದ್ ಮಾಡ್ಕೊಂಡು ಮಹಾಮಂಡಲದಿಂದ ಒಂದ್ ಮಾಡಿ ಸ್ವಲ್ಪ ರೆಂಟ್ ಬರೋಂಗ್ ಮಾಡ್ಕೊಂಡಿದ್ದೀವಿ. ಒಂದು 17 ವರ್ಷದಿಂದ ನಾನಿಲ್ಲಿ ಸೇವೆ ಸಲ್ಲಿಸ್ಕೊಂಡಿದ್ದೀನಿ. ಈಗ ಅಧ್ಯಕ್ಷರದು, ಉಪಾಧ್ಯಕ್ಷರದು, ಖಜಾಂಚಿದು ಚುನಾವಣೆ ಇತ್ತು. ಅವಿರೋಧವಾಗಿ ಮೂರು ಜನ ಹಂಚ್ಕೊಂಡು ಮಾಡಿದ್ವಿ. ನಮ್ಮೆಲ್ಲ ಸಹಕಾರ ಬಂಧುಗಳು, ನಮ್ಮೆಲ್ಲ ನಿರ್ದೇಶಕರು ಎಲ್ಲರ ಒಂದು ಆಶೀರ್ವಾದದಿಂದ ಚುನಾಯಿತರಾಗಿ ನಾವು ಮೂರು ಜನ ಆಗಿದ್ದೀವಿ. ಇದ್ರಲ್ಲೇನ್ ನಾವೆಲ್ಲ ಒಟ್ಟಿಗೆ ಒಂದು ಕುಟುಂಬದ ತರ. ಸಹಕಾರ ಸಂಘ ಅಂದ್ರೆ ಒಂದು ಕುಟುಂಬ, ಒಬ್ರಿಗೊಬ್ರು ಇದ್ರೇನೆ ಸಹಕಾರ ಸಂಘ. ಆ ರೀತಿ ಒಂದು ಕುಟುಂಬದ ತರ ಎಲ್ಲ ಸೇರಿ ಬೆಳೆಸ್ಕೊಂಡು ಈಗ ಮಹಾಮಂಡಲಕ್ಕೆ ಹೈಯೆಸ್ಟ್ ಶಿಕ್ಷಣ ನಿಧಿ ಕೊಡ್ತಿರೋದು ನಮ್ಮ ಸಿಟಿ ಯೂನಿಯನ್ನೇ. ಅದರಿಂದ ಎಲ್ಲ ಸೇರಿ ಬೆಳೆಸ್ಕೊಂಡು ಒಟ್ಟಿಗೆ ಹೋಗ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ನಮ್ಮ ಎಸ್ ಟಿ ಸೋಮಶೇಖರ್ ಸಾಹೇಬರು ಇಲ್ಲಿ ಫಸ್ಟ್ ಇದ್ದವರು. ಅವರೊಂದು ಮಾರ್ಗದರ್ಶನದಲ್ಲಿ ಈ ಕಟ್ಟಡನ ನಮ್ಮ ಯೂನಿಯನ್ ಬಿಡಿಸ್ಕೊಳ್ಳೋದಕ್ಕೆ ಒಂದು ಪ್ರಯತ್ನ ಪಟ್ಟು ಬಿಡಿಸ್ಕೊಂತೀವಿ ಅಂತ ಭರವಸೆ.
ನಮಗೇನು ಬೆಂಗಳೂರು ಜಿಲ್ಲಾ ಸಹಕಾರಿ ಯೂನಿಯನ್ ಅಲ್ಲಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಜೆ ಮಂಜುನಾಥ್ ಅವರನ್ನ, ಉಪಾಧ್ಯಕ್ಷರಾಗಿ ಕೃಷ್ಣಪ್ಪ ನನ್ನನ್ನ, ಖಜಾಂಚಿಗಳಾಗಿ ಗೌತಮ್ ಅವರನ್ನ ಮಾಡಿದ್ದಾರೆ. ನಮ್ಮ ಎಲ್ಲಾ ನಿರ್ದೇಶಕರು ನಾವು ಧನ್ಯವಾದ ಹೇಳಲಿಕ್ಕೆ ಬಯಸ್ತೀವಿ. ಈ ನಮ್ಮ ಒಂದು ಸಿಟಿ ಯೂನಿಯನ್ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಿದ್ದಂಗೆ ನಮ್ಮ ಜಿಲ್ಲೆಯಲ್ಲಿ ಇದೆ, ಬೆಂಗಳೂರು ನಗರದಲ್ಲಿ. ಈ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಸುಮಾರು 2880 ಸಂಸ್ಥೆಗಳು ನಮ್ಮ ಒಂದು ಅಧೀನದಲ್ಲಿ ಬರುತ್ತೆ. ಈ ಒಂದು ನಮ್ಮ ಸಂಸ್ಥೆಗಳಲ್ಲಿ, ನಮ್ಮ ಅಧೀನದಲ್ಲಿ ಬರ್ತಕ್ಕಂತ ಒಂದು ಸಂಸ್ಥೆಗಳಿಗೆ ನಮ್ಮ ಪ್ರಥಮ ಆದ್ಯತೆ ಶಿಕ್ಷಣ ಮತ್ತು ಸಹಕಾರ. ಶಿಕ್ಷಣ ಅಂದ್ರೆ ನಾವು ಈಗ ಏನು ಇದರಲ್ಲಿ ಅರ್ಬನ್ ಬ್ಯಾಂಕ್ಸ್ ಇದಾವೆ, ಕ್ರೆಡಿಟ್ ಬ್ಯಾಂಕ್ಸ್ ಇದಾವೆ, ಹಾಲು ಮಹಾಮಂಡಳಗಳಿದಾವೆ, ಮಿಲ್ಕ್ ಸೊಸೈಟೀಸ್, ವ್ಯವಸಾಯ ಸಹಕಾರ ಸಂಘಗಳಿದಾವೆ. ಇಲ್ಲಿ ಕಾಲ ಕಾಲಕ್ಕೆ ಏನೇನು ಬದಲಾವಣೆ ಆಗುತ್ತೆ ರಾಜ್ಯದಲ್ಲಿ, ಕಾನೂನುಗಳಾಗ್ಲಿ ಮತ್ತೆ ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಲಿಕ್ಕೆ ಏನೊಂದು ವ್ಯವಸ್ಥೆಗಳಿದೆ, ಇದನ್ನೆಲ್ಲ ಮಾಡ್ತಕ್ಕಂತ ಒಂದು ಸಂಸ್ಥೆನೆ ನಮ್ಮ ಒಂದು ಬೆಂಗಳೂರು ಸಿಟಿ. ಇದನ್ನ ಹಿರಿಯರು ಮಾಡಿಕೊಟ್ಟು ಹೋಗಿದ್ದಾರೆ, ನಾವು ಇದನ್ನ ಮುಂದುವರಿಸ್ಕೊಂಡು ಹೋಗ್ತೀವಿ. ಈಗಾಗ್ಲೇ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಮ್ದು ಸ್ವಂತ ಕಟ್ಟಡದಲ್ಲಿ ಪಾಲಿದೆ, ಆ ಪಾಲನ್ನ ಬಿಡಿಸ್ಕೊಳ್ಳೋದೇ ನಮ್ದು ಪ್ರಥಮ ಆದ್ಯತೆ. Thank you.
ನಮ್ಮ ಜಿಲ್ಲಾ ಯೂನಿಯನ್ ಏನಿದೆ, ನಮ್ಮ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು ಹೇಳ್ದಂಗೆ ವಿಶೇಷವಾಗಿ ತರಬೇತಿ, ಶಿಕ್ಷಣ, ಸಹಕಾರ ಏನು ಅಂದ್ರೆ ಸುಮಾರು ಸಂಘ ಸಂಸ್ಥೆಗಳು ತಾವೆಲ್ಲ ನೋಡ್ತಾ ಇರ್ಬೋದು, ಬ್ಯಾಂಕ್ಗಳು ಅಲ್ಲಿ ಆಡಳಿತ ಮಂಡಳಿಯಿಂದನೋ ಇಲ್ಲ ಯಾವುದೋ ಒಂದು ಉದ್ದೇಶದಿಂದ ಅವ್ರಿಗೆ ಸರಿಯಾದ ಶಿಕ್ಷಣ ಇಲ್ಲದೆ ಇವತ್ತು ಕುಂಠಿತವಾಗಿ ನಡೀತಾ ಇದೆ. ಸುಮಾರು ಬ್ಯಾಂಕ್ಗಳು ಇರ್ಬೋದು, ಎಷ್ಟೋ ಜನ ಮುಚ್ಚೋಗ್ತಾ ಇದೆ. ಇದನ್ನ ನಾವು ಒಳ್ಳೆ ರೀತಿಯಲ್ಲಿ ಅಲ್ಲಿ ಇರೋ ಡೈರೆಕ್ಟರ್ಸ್ಗೆ ಮತ್ತೆ ಮೆಂಬರ್ಸ್ಗೆ ಅವ್ರಿಗೆ ಶಿಕ್ಷಣ ಕೊಟ್ಟು ಯಾವ ರೀತಿ ಸಂಘ ಸಂಸ್ಥೆನ ನಾವು ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದೇ ನಮ್ಮ ಈ ಸಂಸ್ಥೆಯ ಮುಖ್ಯ ಉದ್ದೇಶ. ಅದನ್ನ ನಾವು ನಮ್ಮ ಅಧ್ಯಕ್ಷರು ನೇತೃತ್ವದಲ್ಲಿ, ಮಂಜುನಾಥ್ ಅವ್ರ ನೇತೃತ್ವದಲ್ಲಿ ಚೆನ್ನಾಗಿ ಮಾಡ್ತೀವಿ ಅನ್ನೋ ನಂಬಿಕೆಯಿಂದ ಎಲ್ಲ ಡೈರೆಕ್ಟರ್ ನಮ್ಮನ್ನ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಇವತ್ತು ಮಂತ್ರಿಗಳಾದಂತ ರಾಜಣ್ಣ ಅವರು ಇರ್ಬೋದು, ಎಚ್ ಟಿ ಸೋಮಶೇಖರ್ ಅವರು, ಅವರೆಲ್ಲ ಈ ಸಂಘದಲ್ಲಿ ಡೈರೆಕ್ಟರ್ ಆಗಿದ್ದವರು. ಎಸ್ ಟಿ ಸೋಮಶೇಖರ್ ಅವರ ಸಹಕಾರವನ್ನು ತಗೊಂಡು ಅವರ ಮಾರ್ಗದರ್ಶನದಿಂದ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳೋದು ನನ್ನ.